ಹೆಲೋ ಎವ್ರಿವನ್, ನಾವು ಒಂದು ನೈಟು ಬೈಂದೂರಲ್ಲಿ ಸ್ಟೇ ಆಗಿದ್ವಿ. ಆ್ಯಂಡ್ ಬೈಂದೂರಲ್ಲಿ ಏನೇನೆಲ್ಲ ಎಕ್ಸ್ಪ್ಲೋರ್ ಮಾಡಿದ್ವಿ ಅಂತ ನೋಡೋಣ ಬನ್ನಿ. ನೈಟ್ ಸ್ಟೇ ಆಗಿ ಮಾರ್ನಿಂಗ್ ಎದ್ದ ತಕ್ಷಣ ವೆದರ್ ಮಾತ್ರ ಸಖತ್ತಾಗಿತ್ತು. ಹಾಗೆ ನಮ್ಮೂರಿಂದ ಒಂದು ಅಕ್ಕನ ನಮ್ಮ ಕಡೂರು ಕಡೆಯಿಂದ ನಮ್ಮ ಕಸಿನ್ ಅಕ್ಕನ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಮನೆಯಲ್ಲಿ ಸ್ಟೇ ಆಗಿದ್ವಿ. ಇದು ಫುಲ್ ಸುತ್ತಮುತ್ತ ಒಂಥರ ವಾತಾವರಣ ಡಿಫ್ರೆಂಟ್ ಇತ್ತು. ತುಂಬ ಒಂದು ಮನೆಯಿಂದ ಒಂದು ಮನೆಗೆ ಡಿಸ್ಟೆನ್ಸ್ ತುಂಬ ದೂರ ದೂರದಲ್ಲಿ ಮನೆ ಇರುತ್ತೆ. ಸೊ ಇಲ್ಲಿ ಒಂದೇ ಮನೆ ಇತ್ತು. ಹೇಗೆಲ್ಲ ಇದೆ ಅಂತ ನೋಡ್ತಾ ಇದ್ದೀರಾ ಅಲ್ವಾ? ಸುತ್ತಲೂ ಕಾಡಿದೆ, ಯಾರೂ ಇಲ್ಲ ಅಕ್ಕಪಕ್ಕ. ಒಂದು ಸ್ವಲ್ಪ ಒಂದು ಫೈವ್ ಹಂಡ್ರೆಡ್ ಮೀಟರ್ ಆದಮೇಲೆ ಪಕ್ಕದಲ್ಲಿ ಒಂದು ಮನೆ ಇರುತ್ತೆ. ಎದ್ದ ತಕ್ಷಣವೇ ಇದು ನೋಡ್ತಾ ಇದ್ದರೆ ಏನೋ ನಮ್ಮ ಕಡೂರು ಸೈಡ್ಗೂ ಇಲ್ಲಿಗೂ ತುಂಬ ಡಿಫ್ರೆನ್ಸ್ ಅನ್ನಿಸ್ತು. ಕಡೂರಲ್ಲಿ ಪಕ್ಕ ಪಕ್ಕನೇ ಮನೆಗಳಿರುತ್ತೆ, ನಮ್ಮ ಸೈಡ್ ಅಷ್ಟೊಂದು ದೂರದಲ್ಲಿ ಲಾಂಗ್ ಡಿಸ್ಟೆನ್ಸಲ್ಲಿ ಮನೆ ಇರಲ್ಲ. ಸೊ ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಮನೆ ಸುತ್ತಮುತ್ತನೇ ಈ ಥರ ಹೊಲಗಳು ತೋಟಗಳೆಲ್ಲ ಇದೆ. ಬೆಳಗ್ಗೆ ಎದ್ದ ತಕ್ಷಣ ಇದು ನೋಡೋದಕ್ಕೆ ಏನೋ ವೈಬೇ ಸಖತ್ತಾಗಿದೆ. ಇದೆಲ್ಲ ಆ ಮನೆ ಮುಂದೆ ಆಪೋಸಿಟ್ ಇರೋದು ಅಷ್ಟೂ ಈ ಥರ ಇದೆ. ಆದರೂ ಇಲ್ಲಿ ಜನವಂತೂ ಹೆದ್ರಲ್ಲಪ್ಪ, ಒಂದೊಂದೇ ಮನೆ ಇದ್ರೂ. ನಮ್ಮ ಸೈಡೆಲ್ಲ ಹೆಣ್ಮಕ್ಳಿಗೆ ತುಂಬ ಭಯ ಆಗುತ್ತೆ. ಇಲ್ಲಿ ಹೊರ್ಗಡೆ ಕೆಲ್ಸಕ್ಕೆ ಹೋದಾಗ ಗಂಡು ಮಕ್ಕಳೆಲ್ಲ ಒಬ್ಬೊಬ್ಬರೇ ಹೆಣ್ಮಕ್ಳು ಇರ್ತಾರಂತೆ, ಅದು ಹೆಂಗೆ ಇರ್ತಾರಪ್ಪ? ನಮ್ಮ ಸೈಡೆಲ್ಲ ತುಂಬ ಭಯ ಅನಿಸುತ್ತೆ, ಇನ್ಸೆಕ್ಯೂರಿಟಿ ಫೀಲ್ ಜಾಸ್ತಿ. ಇಲ್ಲಿ ಅವ್ರಿಗೆ ತುಂಬ ಧೈರ್ಯ ಇರುತ್ತೆ, ಹೆಣ್ಮಕ್ಳು ಒಬ್ಬೊಬ್ಬರೇ ಓಡಾಡ್ತಾರೆ. ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ನಾವು ಸ್ಟೇ ಆಗಿದ್ದು ಇದೇ ಮನೆಯಲ್ಲಿ ನೈಟು. ಹಾಗೆ ಈ ಸೈಡೆಲ್ಲ ಮನೆ ಪಕ್ಕದಲ್ಲೇ ಕೊಳವೆ ಬಾವಿ ಮಾಡ್ಕೊಂಡಿರ್ತಾರೆ, ನೀರು ಬೇಕಾದಾಗ ಯೂಸ್ ಮಾಡೋಕ್ಕೆ. ಬನ್ನಿ ತೋರಿಸ್ತೀನಿ.
ನೀರಿದೆಯಾ?
ಫುಲ್ ಬರುತ್ತೆ ನೀರು ಮಳೆಗಾಲದಲ್ಲಿ, ಇಲ್ಲಿವರೆಗೂ ಇರುತ್ತೆ. ಇಲ್ಲಿ ಈ ಮಣ್ಣಿದೆಯಲ್ಲ, ಆ ಮಣ್ಣವರೆಗೂ ಬರುತ್ತೆ. ನಾವೇ ಜಸ್ಟ್ ಹಿಂಗೆ ಕೊಡ್ಕೊಂಡು ಹಾಕಿ ಇಟ್ಕೊಂತೀವಿ ಮಳೆಗಾಲದಲ್ಲಿ.
ಎಲ್ಲ
ಇವ್ರು ಯಾಕೆ ಇಷ್ಟು ಬೇಗ ಹೋಗ್ಬೇಕು ಮಕ್ಕಳು? ಎಂಟುವರೆಗೆ, ಎಂಟು ಮುಕ್ಕಾಲು ಬಸ್, ಎಂಟು ಎಂಟು ಇಪ್ಪತ್ತಕ್ಕೆ ಬಸ್ ಬರುತ್ತೆ. ಲೇಟ್ ಆದ್ರೆ ಒಂಬತ್ತು ಗಂಟೆ ಒಳಗೆ ಬಿಟ್ಟು ಬರ್ಬೇಕು.
ಈ ಊರಲ್ಲಿ ಬಸ್
ಇಲ್ಲೇ ಹತ್ರ ಆ ರೈಲ್ವೆ ಗೇಟ್ ಇದೆ ಗೊತ್ತಾ ನೀವು ಬರ್ಬೇಕಾದ್ರೆ? ಇಲ್ಲ, ಅದ್ರ ಪಕ್ಕನೇ ಇರುತ್ತೆ ಸ್ಕೂಲ್.
ಹಾಂ ಹಾಂ ಹಾಂ
ಹ್ಮ್ ಮೊದಲು ನಡ್ಕೊಂಡು ಹೋಗ್ಬಿಟ್ಟು ಬರ್ತಿದ್ವಿ, ಇವಾಗ ಆಗೋದಿಲ್ಲ ಅಂತೇಳಿ ಬ್ಯಾಗ್ ಎಲ್ಲ ವೆಯ್ಟ್ ಇರುತ್ತೆ ಅಂತ.
ಉಡುಪಿ ಕುಂದಾಪುರ ಅಂದರೆ ಫಿಶ್ ತಿಂದೆ ಹೋಗೋಕ್ಕಾಗುತ್ತಾ? ಸೊ ನಾವು ಫಿಶ್ ಮಾರ್ಕೆಟಿಗೆ ಬಂದಿದ್ದೀವಿ, ಬನ್ನಿ.
ಇದು ಒಣ ಮೀನು.
ಕೆಂಬೇರಿ ಐನೂರ ಅರವತ್ತು.
ಇದು ಕೆಮೇರಿ ಕೆಂಬೇರಿಯ.
ಮತ್ತಿ ತಾರ್ಲೆ, ಮತ್ತಿ ಮತ್ತಿ ತಾರ್ಲೆ.
ಅದು ಮಸ್ತ್ ಐತೆ ಕಲರ್.
ಇನ್ನೂರ ಅರವತ್ತು ರೂಪಾಯಿ, ಇನ್ನೂರ ಅರವತ್ತು. ಪಾಪ್ಲೆಟ್.
ಎಲ್ಲಿ ಎಲ್ಲಿ ಅಮ್ಮ, ಎಷ್ಟು ಕೆ ಜಿ ಇದೆ ಇದು?
ಐದು ಸಾವಿರ.
ಎಷ್ಟು?
ಐದು ಸಾವಿರ.
ಅಲ್ಲ, ಎಷ್ಟು ಕೆ ಜಿ ಇದೆ?
ಐದು ಕಿಲೋ. ಐದು ಕಿಲೋ ಎಂಟುನೂರ ಎಷ್ಟಾಯ್ತು?
ಅದು ಐದು ಕೆ ಜಿ ಬರುತ್ತಲ್ಲ, ಅದೊಂದಕ್ಕೆ ನಾಲ್ಕು ಸಾವಿರ.
ನೋಡಿ, ಇದೊಂದು ಫಿಶ್ಗೆ ಫೋರ್ ಥೌಸಂಡ್.
ಪಾಪ್ಲೇಟ್ ಒಂದು ಸಾವಿರ ಕೆ ಜಿ. ಓ ಮೈ ಗಾಡ್.
ನಾವು ಎರಡೂವರೆ ಕೆ ಜಿಯಷ್ಟು ಫಿಶ್ ತೊಗೊಂಡ್ವಿ. ಇದಕ್ಕೆ ಆಲ್ಮೋಸ್ಟ್ ತೌಸಂಡ್ ಸಮಥಿಂಗ್ ಆಯಿತು. ಸೊ ಬೇಗ ಬೇಗ ಮನೆಗೆ ಹೋಗಿ ಫಿಶ್ ಸಾಂಬಾರು ರೆಡಿ ಮಾಡೋಣ ಬನ್ನಿ ಗಾಯ್ಸ್.
ಅದು ಫುಲ್ ಜೋರಲ್ಲಣ್ಣ. ಪ್ರಸನ್ನ ಹೊತ್ತು ಒಂದು ವಾರ ಇದನ್ನು ಹದಿನೈದು ದಿನ ಯಕ್ಷಗಾನ ನಡೀತಾನೆ ಇರುತ್ತಲ್ಲ, ಅರ್ಕೆಗಳು ಹೆಂಗೆ ಹೆಂಗೆ ಬರುತ್ತೆ.
ಅಕ್ಟೋ ಅದೇ ಅಕ್ಟೋಬರು ಸೆಪ್ಟೆಂಬರ್ ಸ್ಟಾರ್ಟ್ ಆದ್ರೆ
ಅರ್ಕೆ ಸ್ಟಾರ್ಟ್ ಆಗೋದೇ ಅಕ್ಟೋಬರ್ ಸೆಪ್ಟೆಂಬರ್ ಆಗ.
ಅರ್ಕೆ ಸ್ಟಾರ್ಟ್ ಆಗೋದಲ್ಲ, ಮಳೆ ಮುಗಿಬೇಕು.
ಅದು ಮಳೆ ಮುಗಿಬೇಕು.
ಬಯಲಾಟ ಅಲ್ಲ ಅದು, ಇದ್ರಲ್ಲೆಲ್ಲ ನಡೆಯಲ್ಲ, ಹಾಲಲ್ಲೆಲ್ಲ ಮಾಡಲ್ಲ, ಬೈಲಾಟ. ಅಂತ ಇಲ್ಲಣ್ಣ, ಏನು ಎತ್ತ ಅಂತ ಗೊತ್ತಿಲ್ಲ ನನಗೆ. ಲಾಸ್ಟಲ್ಲಿ ನೋಡಿ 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 ಸುಸ್ತಾಗಿ ಬ್ರಹ್ಮಲಿಂಗೇಶ್ವರನ ಹತ್ರ ಕೇಳ್ಕೊಂಡೆ ಅಷ್ಟೇ. ಇರೋದು ನಾನು ಒಬ್ಬನೇ, ಮತ್ತೆ ಉಳಿದವರೆಲ್ಲ ಹೆಣ್ಮಕ್ಳೇ ಇರೋದು. ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ ನನಗೆ, ನಾನು ಸುಮ್ಮನೆ ಮಲ್ಕೊಂತೀನಿ ಅಷ್ಟೇ ಹೇಳಿ ಐದು ನಿಮಿಷದಲ್ಲಿ ನಾಯ್ದು ಸೌಂಡ್ ಇಲ್ಲ. ಅವತ್ತಿಂದ ಇದುವರೆಗೂ ಒಂದೇ ಒಂಚೂರು ಸೌಂಡ್ ಇಲ್ಲ. ಇವತ್ತಿನವರೆಗೂ ಒಂದು ಸರಕಿಲ್ಲ ಪರಕಿಲ್ಲ.
ಸ್ಕೂಲ್ಗೆ ಬರೋದು?
ಹ್ಞೂ, ಇದೇ ಸ್ಕೂಲ್ ನಮ್ದು. ಈ ಕಡೆ ಎಲ್ಲ ದೊಡ್ಡ ದೊಡ್ಡ ಸ್ಕೂಲೇ ಜಾಸ್ತಿ. ನಿಮ್ದಲ್ಲ ಐದನೇ ಕ್ಲಾಸ್, ಐದನೇ ಕ್ಲಾಸ್ ಅಲ್ಲ ಅಲ್ಲಿ?
ಇಲ್ಲಿ ಟೆಂತ್ವರೆಗೂ.
ಇಲ್ಲ, ಸೆವೆಂತ್ವರೆಗೂ ಇರುತ್ತೆ.
ನಮ್ಮೂರಲ್ಲಿ ಅಷ್ಟೇ.
ಸೆವೆಂತ್ ಅಂದ್ರೆ ಇಲ್ಲಿ ಮಕ್ಕಳುಗಳು ಜಾಸ್ತಿ ಆಗ್ತದೆ.
ಹೌದು.
ಇದು ಸಿಟಿ.
ಇದು ಬಾಂಗಡೆ, ಇದು ಆಡು ಮೀನು.
ಓ ಅಣ್ಣ, ಇದು ವೈಟ್ ಇದೆ ಅಲ್ಲ, ಡಿಫ್ರೆನ್ಸ್ ಗೊತ್ತಾಗುತ್ತೆ.
ಹಾಂ ಹಾಂ, ಅಗ್ಲನಿದೆ.
ಹಾಂ, ಮತ್ತೆ ಇದು ಇದು ಬಾಂಗ್ಡೆ.
ಬಂಗ್ಲ ಎಲ್ಲಿ ಸಿಗುತ್ತೆ?
ಇದು ನಮ್ಮ ಸೈಡ್ ಸಿಗುತ್ತಲ್ಲ?
ಸಿಗಲ್ಲ.
ಯಾಕೆ ಸಿಗಲ್ಲ? ಬಾಂಗ್ಡೆ ಮೀನು ತರ್ತಾರೆ.
ಸಿಗುತ್ತೆ, ಫ್ರೆಶ್ ಇರಲ್ಲ ಅಷ್ಟೇ.
ಹ್ಞೂ,
ಐಸ್ ಹಾಕೊಂಡಿರ್ತಾರೆ.
ಐಸ್ ಐಸ್.
ಇಲ್ಲಿದೆ, ಇಲ್ಲಿಂದಾನೇ ತರ್ಸೋದು.
ಹ್ಞೂ ಹ್ಞೂ.
ಈಗ ಅಡುಗೆ ಮಾಡಿ ಎಷ್ಟೊತ್ತಿಗಾಗುತ್ತಕ್ಕ ಅಡುಗೆ?
ಅದಕ್ಕೆ ಅನ್ನ ಬೇಯ್ತಾ ಇದೆಯಾ? ಈಗ ಮಸಾಲೆ ಹುರ್ಕೊಂಡು ಮಾಡೋದು.
ಊಟ ಮಾಡು.
ಇದು ತೆಗುದ್ರ ಮೇಲ್ಗಡೆ ಹಿಂಗಿರುತ್ತಲ್ಲ.
ಸಿಪ್ಪೆ ಇರಲ್ಲ.
ಇದು ಸಿಪ್ಪೆನಾ? ಹೀಗೆ ಇದು ಮಾಡಿದರೆ ಬರುತ್ತೆ ಹೀಗೆ ಇಷ್ಟೇ.
ಹ್ಮ್ ಹಾಂ, ಇಷ್ಟೇ ಸಿಪ್ಪೆನಾ ಇದು?
ಹಾಂ, ಇಷ್ಟೇ ಇರೋದು, ಬಂಗಡೆಗೆ ಇರೋದಷ್ಟೇ.
ಬೇಗ ಕ್ಲೀನ್ ಮಾಡ್ಬೋದಲ್ಲ ಹಂಗಿದ್ರೆ.
ಹ್ಞೂ.
ಇದು ಬಾಂಗ್ಡಿ ಎರಡು ಏನೋ ತಗೊಬಂದ್ರು ಅವರು, ಎರಡು ಥರದ್ದು ತಗೊಬಂದ್ರು.
ಯಾವುದು? ಹೌದಾ?
ಎರ್ಕೊಂಡ್ಬಿಟ್ಟು
ಅದರಲ್ಲೂ ಹೆಂಗಸ್ರು ಮುಟ್ಟಕ್ಕೆ ಹೋಗಲ್ಲ,
ಹೌದಾ? ನಾನೇ
ಮಾಡ್ತಾರ ಒಬ್ಬೊಬ್ರು.
ಮತ್ತೆ ಸ್ಮೆಲ್ ಜಾಸ್ತಿ ನಮ್ಮ ಸೈಡು, ಇದು ಸ್ಮೆಲ್ಲೇ ಇಲ್ಲ.
ಐಸಲ್ಲಿ ಹಾಕಿರ್ತಾರಲ್ಲ ಅದಕ್ಕೇನೋ.
ಇದು ಐಸಲ್ಲಿ ಹಾಕ್ತಾರಲ್ಲ, ಅದಕ್ಕೆ ಹಂಗೆ.
ಹ್ಮ್
ಬಟ್ ಎಲ್ಲ ಫ್ರೆಶ್ ತಾನೇ ಇಲ್ಲಿ ತರಿಸೋದು, ಬೀಚಿಂದನೇ ಹಂಗೆ.
ಅದು ಫ್ರೈಗಾ ಆ ಥರ
ಹ್ಞೂ, ಇದು ಫ್ರೈ.
ಹೌದು.
ಇದನ್ನ ಮತ್ತೆ ಕಟ್ ಮಾಡ್ಕೊಳ್ಳೋದ ಹಿಂಗೆ ಹಿಂಗೆ?
ಹಾಂ ಸರಿ.
ಹಿಂಗೆ ಕಟ್ ಮಾಡಿ ಮಸಾಲೆ ಇದು ಮಾಡಿ
ಹ್ಮ್
ಕಟ್
ಹಾಂ, ಏನ?
ಫ್ರೈಗೆ ಹಾಕೋದು ಆಯಿತು.
ಮಾಡಿದಾರಲ್ಲ, ಅದಕ್ಕೆ ಮಸಾಲೆ ತುಂಬ್ತಾರೆ ಅಷ್ಟೇ.
ಹಾಂ ಗ ಹ್ಞೂ
ಇಷ್ಟೇ ಇದ್ರೊಳಗೆ ಮಸಾಲೆ ತುಂಬೋದು.
ಹ್ಮ್,
ಹ್ಞೂ
ಹಂಗಂದ್ರೆ ಬಂದ್ಬಿಡುತ್ತೆ.
ಅದೇ ಹೆಂಗ್ ಮಧ್ಯದೊಳಗೆ ಮಸಾಲೆ ಹೋಗುತ್ತೆ.
ಹ್ಞೂ
ಎಷ್ಟು ಈಸಿಯಾಗಿ ಕ್ಲೀನ್ ಮಾಡ್ತಾರಲ್ಲ.
ಹ್ಮ್
ಡೈಲಿ ಫಿಶ್ ಇರಬೇಕಾ ನಿಮಗೆ?
ಹ್ಞೂ.
ಡೈಲಿ?
ನಮ್ಮನೆ ಪ್ರಿಯ ಇವು ಅದಿಲ್ಲ ಅಂದರೆ ಇವನು ಊಟ ಮಾಡಲ್ಲ, ಅದೇ ಬೇಕಂದ್ರೆ.
ಫಿಶ್ ಇಲ್ಲ ಅಂದ್ರೆ ಹೊಟ್ಟೆ ತುಂಬಲ್ಲ ಅಂತೆ.
ಹ್ಮ್ ಅವ್ರಿಗೆ ಅಭ್ಯಾಸ ಅಲ್ಲ.
ನಮಗೆ ತರಕಾರಿ
ಹ್ಮ್
ತಿಂತೇವೆ ನಾವು.
ಹ್ಮ್
ಶುಕ್ರವಾರ ತಿನ್ನಲ್ಲ, ಇವತ್ತು ತಿನ್ನಲ್ಲ ನಾವು.
ಏ, ಇಲ್ಲಿ ಅದು ನಾಗದೇವತೆ ದೇವಸ್ಥಾನ ಐತೆ ನೋಡಿ,
ಹ್ಮ್ ಹ್ಮ್
ಹ್ಞೂ
ನೋಡಿದ್ರೆ?
ಹ್ಞೂ ನೋಡಿದ್ವಿ. ಇದು ಬಾಯಿ ಹಾಕಲ್ವಾ ಬೆಕ್ಕು?
ಇಲ್ಲ ಇಲ್ಲ.
ವೆಜಿಟೇರಿಯನ್ ಬೆಕ್ಕು.
ಏ ಹಾಕಿ, ನಮ್ಮ ಸೈಡ್ ಬೆಕ್ಕು ತಿಂತವೆ.
ಏಯ್ ಏಯ್.
ಯಾ ಅನ್ನಕ್ಕ ಬೆಕ್ಕು
ಹ್ಮ್
ಹ್ಞೂ,
ತಿಂತಾವ?
ಹ್ಮ್.
ಯಾಕೆ ತಿನ್ನಲ್ಲ? ತಿನ್ನುತ್ತೆ.
ಅಬ್ಬಾ,
ಹಾಂ ಅಮ್ಮ,
ಏ ನೋಡದ
ಇಲ್ಲ ಮನೆಯಲ್ಲಿ.
ಬೆಕ್ಕು ನಾಯಿ.
ಹಾಂ,
ನಾಯಿ ಸಾಕೊಳ್ಳಬೇಕಲ್ಲ ಇವರು.
ಹೌದಾ? ಇಲ್ಲ, ಅವರ ಮಗುಗೆ ಮಲ್ಸು.
ನಾಯಿ ಇಲ್ಲ,
ನಾಯಿ ಸಾಕಲ್ವಾ?
ಹಾಂ.
ನಾಯಿ ಸಾಕಿದ್ವಿ.
ಹ್ಮ್
ಅಯ್ಯೋ ಯಾಕೆ?
ಹ್ಞೂ
ಅದು ಈ ಕಡೆ ಬಲ್ಲೆ ಎಲ್ಲ ಇದೆಯಲ್ಲ, ಗಲೀಜು ಮಾಡ್ತಾವೆ, ಅದಕ್ಕೆ ಸಾಕಲ್ಲ ನಾವು.
ಹ್ಮ್
ಹ್ಞೂ ಅವ್ರು ನಿನ್ನೆ ನೈಟೇ ಬಂದಿದ್ರಲ್ಲ.
ಓ, ತಲೆ ಎಲ್ಲ ವೇಸ್ಟ್ ಆಗ್ಬಿಡುತ್ತಲ್ಲ. ಅಯ್ಯೋ, ತಲೆ ಹಾಕಲ್ವಾ ನೀವು?
ಇದು ತಲೆ ಅಂದರೆ ಈ ಹೂಗೆಲ್ಲ ಇರುತ್ತಲ್ಲ ಗಲೀಜು, ಅದಾಕ್ತಾರೆ.
ಹಾಂ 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 ಹಾಂ.
ಇಲ್ಲಿ ನೋಡಿ, ಈ ಥರ ಮಾಡಿ ಹಾಕ್ತಾರೆ.
ಓ, ಇದೆಷ್ಟು ಅಲ್ಲಿ ಒಳಗಿರುತ್ತೆ.
ಹ್ಞೂ, ಒಳಗೆ ಅಷ್ಟೇ ಹಿಂಗೆ ಫ್ರೈ ಹಿಂಗೆ.
ಹ್ಞೂ
ಮತ್ತು ಇದು ಒಳಗೆಲ್ಲ ಗಲೀಜು ಇರುತ್ತಲ್ಲ, ಇದೆಲ್ಲ ತಿನ್ಬಾರ್ದು.
ಹಾಂ ನಮ್ಮ ಸೈಡು ಇವಷ್ಟೇ ತೆಗಿತಾರೆ.
ಹೌದಾ?
ಹಾಂ, ತಲೆ ಬಿಡ್ತು ಇದು.
ಹ್ಞೂ,
ಕಣ್ಣೆಲ್ಲ ತೆಗೆದು ತಲೆ ಇಷ್ಟು ಕಟ್ ಮಾಡಿ.
ಇಲ್ಲ ಗಾಯ, ಇದು ಫ್ರೈಗಲ್ಲ, ಅದಕ್ಕೆ ಮಾತ್ರ ಹಿಂಗೆ ಮಾಡ್ತಿರೋದು.
ಅದೇ ನಾವು ಹಿಂಗೆ ಹಿಂಗೆ ತೆಗಿಯೋದು. ಹ್ಞೂ ಹ್ಞೂ,
ಸಾಂಬಾರಿಗೆ ತಲೆ ಹಾಕ್ತೀರಾ ತಾನೇ?
ಸಾಂಬಾರಿಗೂ ಹಾಕ್ತೀವಿ.
ತವಾ ಫ್ರೈ ಎಲ್ಲ ಚೆನ್ನಾಗಿ ಮಾಡ್ತಾರೆ. ಹ್ಞೂ, ಇಲ್ಲಿ ಈ ಸೈಡ್ ರವಾ. ಅದೇ ರವೆ ಎಲ್ಲ ಹಾಕಿ ಮೇಲ್ಗಡೆ.
ಹ್ಞೂ,
ತವಾ ಫ್ರೈ.
ಹ್ಞೂ, ತವಾ ಇದು ಒಲೆ ಇದು ಇದು ಇರುತ್ತಲ್ಲ ಅಕ್ಕ, ಹಂಚು, ಅದ್ರ ಮೇಲೆ ರವಾ ಫ್ರೈಗಂದರೆ ಮೇಲೆ ರವೆ ಎಲ್ಲ ಹಾಕಿ ಮಾಡ್ತಾರೆ.
ಅದ್ರಲ್ಲಿ ಹಾಕ್ತಾರೆ.
ಗರಂ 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 ಅನ್ನತ್ತೆ ಅದು.
ಹ್ಞೂ, ಎಣ್ಣೆಗೆ ಬಿಡೋದು ಅದು.
ನೋಡಿ ಗಾಯ್ಸ್, ಅಜ್ಜಿ ಇಲ್ಲಿ ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ರು ಅಂದರೆ ತುಂಬ ಚೆನ್ನಾಗಿ ಕ್ಲೀನ್ ಮಾಡಿ ಕ್ಲೀನ್ ಮಾಡ್ತಾಯಿದ್ರು.
ಹ್ಞೂ, ಇವಳಿಗೇನು ಹೇಳೋದು ನಾನು? ಅಲ್ಲ ವೈಷ್ಣವಿ, ಮಾತಾಡಂಗೆ ಬರಂಗಂದ್ರೆ ಹೆಂಗೆ ಮಾತಾಡೋಣ ಇವಳು? ಇನ್ನೊಂದು ಸ್ವಲ್ಪ ದಿನ ಅಕ್ಕ. ಇವಳಿಗೆ ಎಷ್ಟು ವರ್ಷ? ಒಂದು ಎರಡಾ?
ಆಗಿಲ್ಲ.
ಒಂದೂವರೆ ಅಲ್ಲ? ಹೌದಾ?
ಒಂದು ವರ್ಷ ಐದು ತಿಂಗಳು.
ಒಂದೂವರೆಗೆ ಹೆಂಗ್ ಹೊಡ್ದದು?
ಈಗ ನಾಲ್ಕನೇ ತಾರೀಕು ಬಂದ್ರೆ ಐದು ತಿಂಗಳು ಕಂಪ್ಲೀಟ್ ಆಗುತ್ತೆ. ಆರಕ್ಕೆ ಬರುತ್ತೆ.
ಒಂದೂವರೆಗೆ ಹೆಂಗ್ ಹೊಡ್ತಿದ್ದು? ಬಜೋರಿ ಬಜೋರಿ.
ಇನ್ನು ಒಂದೂವರೆನೂ ಆಗಿಲ್ಲ.
ಹ್ಞೂ, ಇದು ಹೆಂಗೆ ಮಾತಾಡೋಣ? ಅವಳಿಗೆ ಎಷ್ಟು ಅಮ್ಮ ಏಜು ಸಣ್ಣ ಪಾಪುಗೆ?
ಸಣ್ಣ ಪಾಪು ವರ್ಷ ವರ್ಷ ಆಯ್ತು ಮನೆಗೆ.
ಅವಳಿಗೆ ಒಂದು ವರ್ಷ ವರ್ಷ ಆಯ್ತಷ್ಟೇ.
ಅವಳಿಗೆ ವರ್ಷ ಆಯ್ತು ಅಷ್ಟೇ.
ಅಕ್ಕ, ಇವರು ತುರಮಣಿ ನೋಡು ಅಲ್ಲ,
ಚೆನ್ನಾಗಿದೆ.
ಹೈಟಾಗೆ. ಇದು ಫಿಶ್ ಕಟ್ ಮಾಡೋಕ್ಕೆ ಚಂದಲ್ಲ.
ನಾವಿವಾಗ ಎಲ್ಲಾದರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ಬನ್ನಿ.
ನಮ್ಮ ಸೈಡು ಇಷ್ಟು ದೊಡ್ಡ ಬೆಕ್ಕು ಸಿಗಲ್ಲ ಅಲ್ಲಕ್ಕ, ಇಷ್ಟೇ ಇರ್ತದೆ.
ನಿನ್ನೆ ಹುಡ್ಕೊಂಡ್ ಒಂದ್ ರೌಂಡ್ ಬಂದ್ವಿ.
ಇಲ್ಲಿ ಜಾನು, ಸ್ಮೈಲ್ ಸ್ಮೈಲ್.
ಚಂಡಿ ಹಾಕ್ಸ್ರೆ
ಈ
ತುಂಬಾ ಹೊತ್ತಾಗುತ್ತೆ ಅನ್ಸುತ್ತೆ. ಅದನ್ನ ಬೇಗ ತುಂಬಾ ಟೈಮ್ ತಗೊಳುತ್ತಾ?
ಬಿದ್ಕಿತೋಳು.
ಒಂದು ಎರಡು ಎರಡೂವರೆ ಗಂಟೆ
ಅಲ್ಲಿ ಹಾರೈಸು ಕುಚ್ಚಲಕ್ಕಿ ಅನ್ನ ಇದಲ್ಲ ಅಲ್ಲೇ ಅಕ್ಕ, ಅದು ಅದು ಎಂತ ಅನ್ನ?
ಅದು ಬೀಳುತ್ತದೆ ಗಟ್ಟಿ.
ಇದ್ರಲ್ಲಿ ರೈಸ್ ಮಾಡ್ತಾರದ?
ಅಲ್ಲಿ ಅಲ್ಲಿ ಕಡೆ ಇಡ್ಲಿ ಕಣ್ರಿ, ಇದು ಇಡ್ಲಿ ಕಣ್ರಿ.
ಫೋನ್ ಹುಷಾರ್ ಮಾರಿ.
ನಾವಿವಾಗ ಎಲ್ಲಾದರೂ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ದೀವಿ, ಬನ್ನಿ. ಇಲ್ಲಿ ಒಂದು ಹೊಳೆ ಇದೆಯಂತೆ, ನೋಡೋಣ ಬನ್ನಿ. ಕರ್ಕೊಂಡು ಹೋಗ್ತಾ ಇದ್ದಾರೆ.
ಇಷ್ಟೇ ಆಯ್ತಾ?
ನಮ್ಮ ಕಾಲ ಇರಲ್ಲ ಹಂಗೆ.
ಅಮ್ಮ ಕಾಲೇ ಅದು ಇದೇನಾ?
ಎಲ್ಲ
ಮತ್ತೆ ಕಾಲೇ ಇದೆ.
ಇದು ಹೊಳೆ.
ಇದೆಲ್ಲ ಇನ್ನು ಮುಂದೆ ಅಂದ್ರು.
ಅಣ್ಣ ಇಷ್ಟೇನಾ?
ಏನ?
ಸುಮ್ ಸೀರಿಯಸ್ ನೋಡ್ರಿ.
ಇಷ್ಟೇನಾ? ಹೊಳೆ ತರ ಅರ್ಕ ಹೊಳೆ ಅಂದಿದ್ದು.
ಬೇಡ, ಸುಮ್ಮನಿರ ಮಗ.
ನಿಮ್ಗೆ ಗೊತ್ತಿಲ್ಲ, ಅಲ್ಲಿ ಯಾರ್ಕಾರು ಕೇಳ್ಬೇಕು.
ನೋಡಿ ಗೈಸ್, ಕೆಂಗೇರಿ ಮೋರಿ ಥರ ಇದೆ.
ನೀರು ಹರಿತಿದೆ ಅಂತ ಹೇಳಿದ್ದು.
ನಾನು ಹೇಳಿದ್ದೆ.
ಯಾರು? ಮೂವತ್ತೈದು ವರ್ಷ ಅಣ್ಣಂಗೆ.
ಹೂವು ಕಡ್ದ ಕೂದ್ಲ, ನಿಜ ಹೇಳ್ಬೇಕು. ಹ್ಞೂ ಸರ್ ಬರವ.
ಎಸ್.
ಇದೆಲ್ಲ ನೀವು ಸುಳ್ಳು ಸುಳ್ಳು ಹೇಳ್ತಿದ್ದೀರಾ.
ಹ್ಞೂ
ಹಾ, ಇವ್ರು ಕರ್ಕೊಂಡು ಹೋಗ್ತೀರಿ ಈಗ.
ಇವರು ಸುಮ್ಮನೆ ನಮಗೆ ಮೋರಿ ಹತ್ರ ಕರ್ಕೊಂಡೋಗಿ ಹೊಳೆ ಅಂತ ಹೇಳಿದ್ರು. ಅಲ್ಲಿ ಅಜ್ಜಿ ನಮಗೆ ಹೊಳೆ ಹತ್ರ ಕರ್ಕೊಂಡು ಹೋಗ್ತಾ ಇದ್ದಾರೆ. ಬನ್ನಿ, ಹೊಳೆ ಹೇಗಿದೆ ಅಂತ ನೋಡೋಣ.
ಹಿಂದೆ ಬರ್ತಾ ಇದ್ದಾರಲ್ಲ, ಅವ್ರು ಸುಳ್ಳು ಹೇಳಿದ್ರು ನಮಗೆ. ಹೊಳೆಗೆ ನಾಲ್ಕು ಕಿಲೋಮೀಟ್ರ್ ಬೈಕಲ್ಲಿ ಹೋಗ್ಬೇಕಂತ. ಬಟ್ ಅವರ ಅಮ್ಮ ಇದ್ದಾರಲ್ಲ, ಅವರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಬನ್ನಿ ಹೋಗೋಣ.
ಉಜ್ಜಿ ಬೇಡ, ಹಿಂಗೆ ಇಳಿಸ್ತೀನಿ ನಾನು. ಮತ್ತೆ ಉಜ್ಜಿ ಬಾರ, ಸುಮ್ಮನಿರು.
ನೀವು ಉಗ್ದು ಉಗ್ದು ಅವನು ಉಗಿಯೋದು ಕಲ್ತವನೆ.
ಏಯ್, ನಾವ್ ಯಾರು ಉಗ್ದಿಲ್ಲ ಅಲ್ಲಿ.
ಅದೇ ಹಿಂಗೆ ಸೂಪರ್ ಉಗಿತಿರಲ್ಲ ಅದಕ್ಕೆ.
ನೀನ್ ಬರ್ಲಿ ಅಂತ ಹೇಳ್ಬಿಟ್ಟು ಅಲ್ಲಿ ಉಗ್ದಿದ್ದು.
ಅವ್ನು ವಿಡಿಯೋ ಮಾಡ ತೋರಿಸಿದೆ ಬಾ.
ನೋಡ್ಲ.
ತೋರ್ಸ್ದಾ?
ಬಿಸಿಲಿದೆ, ಆದರೂ ನಡ್ಕೊಂಡು ಹೋಗ್ತಾ ಇದ್ದೀವಿ. ದೊಡ್ಡ ಹೊಳೆ ಅಂತ, ಬನ್ನಿ ನೋಡೋಣ ಹೆಂಗಿದೆ ಅಂತ. ನಾನು ಹೆಂಗಿದೆ ಅದನ್ನು ಫೀಲು ಹೋಗ್ತಾ ಇದ್ದೀವಲ್ಲ. ಬಿಸಿಲಿದೆ, ಫುಲ್ ಬಿಸಿಲಿದೆ.
ಬಿಸಿಲಲ್ಲಿ.
ಇದೇನು ಮರ ಹೇಳು? ಗೋಡಂಬಿ. ಗೋಡಂಬಿ ಮರ. ಎಲ್ಲ ಕಡೆ ಗೋಡಂಬಿ ಮರ.
ಇಲ್ಲೆಲ್ಲ ಗೋಡಂಬಿ ಬೆಳೀತಾರೆ. ಗೋಡಂಬಿನ ಕೊಂಡ್ಕೊಳ್ಳೋದೇನು ಅವಶ್ಯಕತೆ ಇಲ್ಲ ಇಲ್ಲಿ.
ಇದು ಭತ್ತದ್ದು ಕೊಯ್ದು.
ಹ್ಞೂ
ಆದ್ರೆ ಕಾವ್ಯ ಬರ್ಬೇಕಾ ಫುಲ್ ಹಣ್ಣಾಗಿರ್ಬೇಕು, ಇಲ್ಲಾಂದ್ರೆ ದಂತ ದಂತೆಲ್ಲ ಕಂಡ್ಬಿಡ್ಬೇಕು.
ಹೆಂಗಿದಲ್ಲ ವೆದರು. ಇಲ್ಲೆಲ್ಲ ಒಂದು ಒಂದೊಂದೇ ಒಂದೊಂದೇ ಮನೆಗಳು. ಹಾಂ, ನಾಯಿಗಳು ಸಾಕೊಂಡಿರ್ತಾರೆ. ಒಬ್ಬೊಬ್ಬರೇ ಬಂದರೆ ಫೀಸ್ ಔಟು. ಇಲ್ಲೇನೋ ಸೌಂಡು.
ಅಣ್ಣ, ಇಲ್ಲೇನೋ ಸೌಂಡ್ ಬರ್ತದೆ.
ಅಲ್ಲಿ ಡ್ಯಾಮಲ್ಲಿ
ಹಾ, ಹಂಗೆ
ಪಾಟಿಗೆ ಊಟದಲ್ಲಿ
ನೀರು ಬಿಟ್ಟಿರೋದತ್ತೆ ಕಣೆ, ಡ್ಯಾಮ್ ಅಲ್ಲ. ತಡಿ ಬಂದೆ.
ಅಕ್ಕಿ ತೋಟದಲ್ಲಿ
ಅದು ನನಗೆ ನೀನು ನೋಡೋಕ್ಕಾಗ್ತಿಲ್ಲ, ನಿನ್ನೆ ಶೆಕೆ ಆಗುತ್ತೆ ಬೆವರು ಅಂತ.
ಹೇಗೆ
ಅವ್ರಿಗೆಲ್ಲ ಇದು ಅಭ್ಯಾಸ ಇರುತ್ತೆ. ನೀನ್ ಬೆಂಗಳೂರಲ್ಲಿ ಇದ್ದಿದ್ದು ನಡೀತದೆ.
ಆದ್ರೂ ಅಣ್ಣ ಯಾಕೋ ನಂಗೆ ಡೌಟು ನಿನ್ನ ಮೇಲೆ, ಯಾಕೆ ಸುಳ್ಳು ಹೇಳ್ತಿ?
ಯಾಕೆ ಆಶಕ್ಕಗೆ ಗೊತ್ತಿರೋದು ಇದು. ಯಾಕಕ್ಕ
ಏನು
ಹೇಳುತ್ತೆ ತಡಿ, ಕಂಡುಹಿಡಿಯುತ್ತೆ.
ಅದೇ ಹೋಗೋದ್ ಬೇಡ ಬೇಡ.
ಏನ್ ಹೇಳು?
ಅಲ್ಲಿ ಹೋಗಿ ಏನ್ ಮಾಡ್ತೀರಾ?
ಹೊಳೆಯಲ್ಲಿ ಏನ್ ಮಾಡ್ತಾರಣ್ಣ?
ಅಣ್ಣ ಇದೇನು ಉಳ್ಳಿನ?
ಅಲ್ಲ, ಆ ಬೆಂಗಳೂರು ಟ್ರಾಫಿಕ್ ನೋಡಿ ನೋಡಿ ಏನು ಅನ್ಸಿರಲ್ಲ ನಿಮ್ಗೆ, ಅದಕ್ಕೆ ಹೊಳೆ ನೋಡೋದು.
ಹಾಂ, ಹೆಸರು ಗಿಡ, ಹೆಸರು ಗಿಡನ ಇದು, ಹೆಸರು ಗಿಡ. ಹ್ಞೂ, ಇವ್ರು ಹಾಕ್ತಾರಪ್ಪ, ನಮ್ಮ ಕಡೆಗೆ ಹಾಕಲ್ಲ. ಹ್ಞೂ, ಹಿಂಗೆ ಬರೋದು
ಹೆಸ್ರು ಗಿಡ ನಮ್ಮ ಕಡೆಗೆ ಹಾಕಲ್ಲ. ಏನು ಮಾತಾಡ್ತಿದೀಯ?
ಈ ಟೈಮ್ ಕಣೆ.
ಈ ಟೈಮಾಗ ಹಾಕಲ್ಲ ಇವರು, ಮಳೆ ಟೈಮಲ್ಲಿ ಹಾಕಲ್ಲ, ಎಲ್ಲ ಕೊಚ್ಕೊಂಡು ಹೋಗುತ್ತೆ ಅಂತ. ಈ ಟೈಮಲ್ಲಿ ನೀರು ಕಟ್ಬಿಟ್ಟು ಹಾಕ್ತಾರೇನೋ.
ಹ್ಞೂ
ಮುಂದೆ ಅಜ್ಜಿ ತುಂಬ ಸ್ಪೀಡಲ್ಲಿ ಹೋಗ್ತಾಯಿದ್ರು, ನಮ್ಗೆ ಆ ಸ್ಪೀಡಲ್ಲಿ ಹೋಗೋಕ್ಕಾಗಿಲ್ಲಪ್ಪ, ನಾವು ನಿಧಾನಕ್ಕೆ ಹೋಗ್ತಾ ಇದ್ದೀವಿ.
ಯಾರು? ನಾನು?
ಬಿಸಿಲಿದೆ, ಬನ್ನಿ ಹೋಗೋಣ.
ಏಯ್ ಗಾಡಿಲೈತೆ ಬಾರೆ,
ಏ ಬಾರೆ.
ನೀನು ಈ ಕಡೆ ಬರ್ತೀಯ ಸ್ವಲ್ಪ. ಹ್ಞೂ ಇವರು ಕ್ಯಾಸ್ರು ಚರಂಡಿ ಎಲ್ಲ ಅಲ್ಲ, ನಮ್ಮನ್ನ ಎಷ್ಟು ಜನ ಬಕ್ರ ಮಾಡಿದ್ರಲ್ಲ ನೀವು.
ಅಲ್ಲ, ನಾವು ಹಳ್ಳಿ ಹುಡುಗಿಯರಾಗಿ ನಮಗೆ ಹಿಂಗ್ ಬಕ್ರ ಮಾಡ್ತಿಲ್ಲ, ಇನ್ ಟೌನರ್ ಆಗಿದ್ರೆ ಹೆಂಗ್ ಬಕ್ರ ಮಾಡ್ತಿದ್ರು.
ಹೋ, ಅವ್ ಇನ್ನೂ ಬಕ್ರ ಮಾಡ್ಬೋದು ನಡಿ, ಅವಕ್ಕೆ ಹೆಂಗ್ ಗೊತ್ತು?
ಅದೇ ಮತ್ತೆ ನಾವು ಹೋಗ್ತೀವಿ.
ಅಲ್ಲ, ಇನ್ನು ಹೆಂಗ್ ಬಕ್ರ ಮಾಡ್ತಿದ್ರು?
ಅಲ್ಲ, ಹೆಂಗ್ ಬಕ್ರ ಮಾಡ್ ಅಲ್ಲ, ಚರಂಡಿ ತೋರ್ಸ್ಬಿಟ್ಟಿದೆ ಅಂತ ಹೇಳ್ತಾ ಇದ್ರೆ
ಮೋರಿ ಕೆಂಗೇರಿ ಮೋರಿ ಯಾಕೆ ಕುಡಿತಾರೆ?
ಏನ್ ಡೌಟ್ ಮಾಡ್ತಾರೆ? ಮುದ್ದೆ ಇನ್ಫಾರ್ಮೇಶನ್ ಹೇಳ್ತೀನಿ ಕೇಳಿಲ್ಲಿ.
ನಾವಿಲ್ಲೆಲ್ಲ ಅಡ್ಡಾಡಿ ಮನುಷ್ಯನ.
ಹ್ಞೂ
ಇದು ಸಮ್ಮರ್ ಟೈಮಲ್ಲಿ ಇಲ್ಲಿ ನೀರು ಹರಿಯುತ್ತೆ, ಗದ್ದೆ ನೀರು ಹಿಂಗೆ ಬಿಡ್ತಾರೆ.
ಹ್ಞೂ ಹ್ಞೂ ಹಾಂ ಇದಕ್ಕೆ
ಹಾಂ
ಅಲ್ಲಿ ನೋಡು ಅದು.
ಅಣ್ಣ, ಇಲ್ಲಿ ನೀರು ಬರಲ್ಲ ಅಣ್ಣ, ಹೇಳಿದ್ರೆ ಸುಳ್ಳು ಹೇಳ್ದಂಗೆ ಆಗುತ್ತೆ.
ಏ ನೀರು ಬಿಡೋಕ್ಕೆ ಗಾಯಿ ಆ ಟಾರ್ಪಲ್ ಯಾಕೆ ಹಾಕಿರೋದು ಹೇಳು?
ಟಾರ್ಪಲೆಲ್ಲ ಚೀಲಗಳು,
ಅದೇ ಯಾಕೆ ಹಾಕಿದಾರೆ ಹೇಳು?
ನೀರು ನೀರು ಒಳಗಡೆ ಬರುತ್ತೆ.
ಈ ಗದ್ದೆ ಮತ್ತೆ ನೀರೆಲ್ಲಿಂದ ಬಿಡ್ತಾರೆ?
ಹೌದಾ?
ಹ್ಮ್
ಗದ್ದೆಗ್ ನೀರ್ ಹೋಗಲ್ವಾ?
ಹ್ಮ್
ಒಂಥರ ಖಾಲಿ ತರ.
ಹ್ಞೂ, ಕಾಲುವೆ ಥರ ಇದು,
ಕಾಲುವೆ ಕಾಲ ಹತ್ರ ಅಲ್ಲ.
ಕಾವೇನೆ.
ಕಾಲುವೆ. ತಟ್ಟಳ್ಳಿಲಿ ಬರಲ್ಲ ನೀರು, ಸೇಮ್ ಆ ಥರ.
ಹ್ಞೂ
ನಡ್ಕೊಂಡ್ ಓಡ್ತಾ ಇದ್ವಿ.
ಅವ್ರಿಗೆ ರೂಢಿ ಆಯ್ತು ಅದಕ್ಕೆ.
ಅಣ್ಣ, ನಾನು ನಿಜ ಬಿಡ್ತೀನಿ ಇವನಿಗೆ. ಇಪ್ಪತ್ತು ಸತಿ ಉಗಿದ ತಲೆಯ.
ಯಾಕ
ನಾ ನಾಲ್ಕು ಸತಿ ಹೇಳಿದ್ದೀನಿ.
ಉಗುಳು ನೀವು ಉಗುಳು ಕಮ್ಮಿ ಆಗುತ್ತೆ ಮೇಲೆ.
ಒಂದು ಗಾದೆ ಹೇಳ ಗುಡ್ಡ, ಒಂದು ಗಾದೆ ಹೇಳ. ಆಡ್ತಾ ಆಡ್ತಾ ರಾಗ, ಉಳುತ್ತಾ ಉಳ್ತಾ ರೋಗ.
ಏನೋ ಮಾಡ್ಕೊಂಬಿಟ್ಟೆ.
ಅವಳನ್ನ ಎತ್ಕೊಳ್ಳೋಣ. ಏನ ಹಾರಾಡ್ತಿದ್ದಾವೆ ಅಷ್ಟು.
ನಿನ್ನ ನಡ್ಸಕ್ ಬೇಜಾರಾಗುತ್ತೆ ಅವನಿಗೆ.
ಝೂಮ್ ಮಾಡಿದ್ರೆ ಕ್ಲಾರಿಟಿ ಹೋಗುತ್ತೆ.
ಹೇಳಿದ ಮಾತು ಕೇಳಲ್ಲ. ನನ್ನ ಮಾತು ಕೇಳಿದ್ರೆ ಅಷ್ಟು ಉದ್ಧಾರ ಆಗ್ತೀಯ, ಇಲ್ಲ ಹಾಕ್ತೀಯ. ಅವನು ಹುಡುಗಿರು ಹೆಂಗೆ ಜಿಂಕೆ ಮರಿ ಹೆಂಗೆ ಓಡ್ತಾರೆ, ಹೆಂಗೆ ಓಡ್ಬಾರ್ದು.
ಓಡ್ತಾರೆ,
ಹುಲಿ ಸಿಂಹ ಬಂತಪ್ಪ ಹೆಂಗ್ ಓಡ್ತೀಯ?
ಸುಸ್ತಾಗಿ ಬಿದ್ರೆ ಬಿಟ್ಟು ಬರ್ತೀವಿ.
ಅದೇ
ಪ್ರವೀಣಣ್ಣ ಎತ್ಕೊ ಬರ್ತಾನೆ.
ಹುಲಿ ಸಿಂಹ ಬಂದ್ರೆ ಏನ್ ಮಾಡ್ತೀಯ?
ಅಕ್ಕ ಎದ್ರು ಬೇಡ, ಪ್ರವೀಣಣ್ಣ ಎತ್ಕೊ ಬರ್ತಾನೆ.
ಹಾಂ
ಇಟ್ಕೊ.
ಹಾಂ ಮೊಸಳಿದಾವ ಮೊಸಳಿದಾವ ಮೊಸಳಿದಾವಂತೆ.
ಅವನ ಹಾ
ಮೊಸಳೆ ಅಂತ ಹೇಳಿಲ್ಲ ಅವರು.
ಹ್ಞೂ ಹಾಂ
ಅಣ್ಣ ಇವ್ರು ಯಾವ್ದ್ರ ಪಟ್ಟಿ
ಆಂಟಿ ಮೊಸಳೆ ಇದಾವ?
ಹಾಂ
ಮೊಸಳೆ ಅಲ್ಲ
ಹಾ, ಮಸಾಲೆ ಆ ಹೊಳೆ ದೊಡ್ಡ ಹೊಳೆಯಲ್ಲಿ ಇದಾವೆ.
ಮತ್ತೆ ಹ್ಞೂ
ಅಲ್ಲಿಂದ ಬರ್ತಿರ್ತಾವಲ್ಲ.
ಹಾ,
ನಿಜ.
ನಿಜ ಕಣವ.
ಜಾಗ್ರತೆ ಮತ್ತೆ ಹುಷಾರು.
ಹ್ಞೂ ಯಾರು ಹಿಡಿಯಲ್ಲ, ಸುಮ್ಮನೆ ನೋಡಕ್ ಬಂದವ ಅಷ್ಟೇ. ನಾವು
ಇಳಿಯೋದಿದ್ರೆ ಗಂಡುಗಲಿ ಸಚಿನ್ ಒಬ್ಬ ಬೀಳ್ತಾನ ನೋಡು.
ಮಸುಳೆ ಮಸುಳೆ ಮದುವೆ ಬರ್ತಾನ ಅವನು.
ಸಚಿನ್
ಹಾ ಎಷ್ಟು ಸರ್ಕಾರ ಬ್ಯಾಕ್ ಹೊಡಿಬೋದು ಗೊತ್ತು.
ಮಸುಳೆ
ಹ್ಮ್ ಅಂದ್ರೆ ನೆಲ ಒಂದೇ ಸಮಲ್ಲ.
ಕೃಷಿ ಬಾಯಲ್ಲಿ ಇದು ಸಣ್ಣ ಹೊಳೆ ಇದು.
ಹಾಂ
ಅದು ಅದು ಭಯಂಕರ ಮೂರು ನಾಲ್ಕು ಆಳ ಗಾತ್ರ ಉಂಟು.
ಹಾಂ
ದೊಡ್ಡ ದೊಡ್ಡ ಮೀನು ಉಂಟು ಅದರಲ್ಲಿ. ಇಷ್ಟಿಷ್ಟು ಉದ್ದ ಉಂಟು.
ಈಜಲಿಗೆ ಬಿಡಲ್ಲ, ಈಜ ಈಜಲಿಗೆ ಬಿಡಲ್ಲ.
ಈಜಾಡ್ಲಿಕ್ಕೆ ಕಲ್ಲು ಗುಂಡಾಕ್ತಾರೆ, ಗುಂಡು
ಹಾಂ
ಹಾ ಹಾ ಹಾ
ನೀರಿಗೆ ಅದು
ಹಾಂ
ನೀರು ಗುಂಡು ಹಾಕಿ ಮೀನು ತೆಗಿಯೋದು.
ಹಾಕಿ ಮೀನು.
ಅವ ಸಾಯ್ತಾವ.
ಈಗೆಲ್ಲ ಎಲ್ಲ ನಮ್ಮ ಹುಡುಗರೆಲ್ಲ ಬೆಂಗಳೂರು ಹೋಗಿದ್ರಲ್ಲ, ಎಲ್ಲ ನೌಕರಿಯಲ್ಲಿದ್ದರು ಕೆಲಸದಲ್ಲಿ.
ಹಾಂ ಹ್ಞೂ
ಹಾಂ ಹಾಂ ಹಾಂ
ಅವ್ರು ಊರಿಗೆ ಬಂದಾಗ ತಗೊಬರ್ತಾರೆ, ಅಲ್ಲಿ ಬೈಂದೂರಲ್ಲಿ ಸಿಗುತ್ತೆ.
ಹಾಂ
ಸಿಕ್ಕಿದರೆ ಒಂದು ಚೀಲ ಫುಲ್.
ಹಾಂ
ಎಂತ ಮೀನು?
ಏರ್ ಮೀನು ಅಂತ, ಏರಿ ಮೀನು, ಏರಿ ಏರಿ.
ಹಾಂ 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 ಹಾಂ
ಅಯ್ಯೋ ಅಯ್ಯೋ, ಅಲ್ಲಿ ದೊಡ್ಡ ಆಗ್ತದೆ, ಇಷ್ಟು ದೊಡ್ಡ ಆಗ್ತದೆ,
ಹಾಂ
ರುಚಿ ಉಂಟಾ?
ನಾಲ್ಕು ಕೆ ಜಿ ಐದು ಕೆ ಜಿ
ರುಚಿ
ಭಾರಿ ಟೇಸ್ಟ್ ಅದು. ಈ ಸಾಕು ಮೀನು ಉಂಟಲ್ಲ, ಈ ಹುಬ್ಬಳ್ಳಿ ಬೆಳಗಾವಿನಲ್ಲಿ ಎಲ್ಲ ಸಾಕ್ತಾರಲ್ಲ, ಅದೇ ಥರನೇ ಇದು. ಇದು ಸೀನರಲ್ಲಿ ಹಬ್ಬದ ಮೀನು ಅದು.
ಇನ್ನು ಸ್ವಲ್ಪ ದೂರದಲ್ಲೇ ಹೊಳೆ ಇದೆ, ತುಂಬ ದೊಡ್ಡ ಹೊಳೆ ಅಂತೆ.
ಅವ್ನು ಫೋನ್ ಮೊಬೈಲ್ ತೋರಿಸ್ತದೆ. ಅವನು
ಬನ್ನಿ ನೋಡೋಣ.
ಅದ್ ಮ್ಯಾಗದ ಬಂದ್ಬಿಡ್ತದೆ.
ನಗರ್ ಬಂದು ಅಯ್ಯಪ್ಪ ಸತ್ತೋಗ್ಬಿಡ್ತಪ್ಪ.
ಇಷ್ಟ ಆಗ್ತಿದೆ.
ನಿಜಲ್ವೇ ಮೊಬೈಲಿಗೆ ಪ್ರಾಮಿಸ್ ಆಗ್ಲುವೆ,
ಎಲ್ಲಿ
ರಿಯಲ್ಲು ಅದೇ ನಿಂಗೆ ಎಲ್ಲ ಅದು.
ರಿಯಲ್ಲು ರಿಯಲ್ಲು ಪಕ್ಕದು.
ಏನು?
ಗಾಣಕ್ಕೂ ಮೀನು ಹಿಡಿತಾನೆ
ಏ ಅಣ್ಣ ಬರ್ತವೆ ಅಂತ ವಿಧ ಮೊಸಳೆಗಳು
ಹಾಂ
ಮೊಸಳೆ
ಹಾಂ
ಬೇಜಾನ್
ಬಂದು ನಾಯಿ ಹೆಂಗ್ ಹೋಗುತ್ತು ನಾಯಿ ಅವ್ನಿಗೆ
ಹ್ಮ್ ಹ್ಮ್
ಅಣ್ಣ ಅದನ್ನೇ ಮತ್ತೆ ವಿಡಿಯೋ ಯಾರು ಮಾಡ್ತಿರ್ತಾರಪ್ಪ?
ಹ್ಞೂ ಹಾಂ ಅವನು ಇಟ್ಟಿದ್ದ ಸ್ವಲ್ಪ ಸೆಲ್ಫಿ.
ಹ್ಮ್ ಏನ್ ಗೊತ್ತೇ ಮತ್ತೆ, ಹಾ ಈಗ ಡೈಲಿ ಲಾಗ್ ಮಾಡ್ತಾರೆ ಗೊತ್ತಾ, ಈಗ ನೀನ್
ಈಗ ನೀನು ಹಿಡಿತಿದ್ದೀನಿ, ನೀವು ಮತ್ತೆ ಪಕ್ಕದಲ್ಲಿ ನಿಂತ್ಕೊಂಡಿದ್ದೀನಿ. ಹ್ಞೂ
ಹ್ಞೂ ಹ್ಞೂ ಹ್ಞೂ ತುಂಬ ತುಂಬ ಗಿಡ ಇದೆ ಅಲ್ಲಿ.
ಮಾಡ್ತೀಯಲ್ವಾ ಹಂಗ ಅವರಿಗೆ ಮೀನ್ ಹಿಡಿಯೋದೇ ಒಂದ್ ಇದು. ಟೈಮ್ ಕೆಟ್ಟಾಗ ಎಷ್ಟೋ ಮ್ಯಾಟ್ರ್ಗಳು ಗೊತ್ತಿಲ್ದಂಗೆ ಇರ್ತವೆ, ರೆಕಾರ್ಡ್ ಆಗಿರಲ್ಲ.
ಹ್ಞೂ
ಇವ್ ರೆಕಾರ್ಡ್ ಆಗಿರೋ ಫೇಮಸ್ ಆಗ್ತವೆ.
ಸುತ್ತ ಕಾಡಿದೆ.
ಮತ್ತು ನಾವು ನಾಯಿ ತೆಗಿತಲ್ಲ, ಹೆಂಗೆ ಗೊತ್ತು ನಾಯಿ ಕರ್ಕೊರಕ್ಕೆ ಇವಾಗ ಹೋಗ್ಬಿಡ್ತೀವಿ ಬೆಳಿಗ್ಗೆ.
ಲೋ, ನಾವು ಇಲ್ಲ ಕಡೆ ಬಂದಿದ್ದು.
ನೀವು ಬೈಕಾಗ ಸಕಡ ಹಿಂಗಾಸ್ ಹೋಯ್ತೀರಾ?
ಆ ಕಡೆ ಬಂದಿದ್ದು ಅದು ಬೇರ್ಗಳೊಳಗೆ ಹೋಗಲ್ಲ, ಬೇರೊಳಗೆ.
ಹಾಂ ಹಾಂ ಹಾಂ
ಅಂದ್ರೆ ಈ ಈ ನೀರು, ಫ್ರೆಶ್ ನೀರು.
ಹರಿತೈತೆ ನೀರು
ಇವ್ರು ಯಾಕೋ ವಾಪಸ್ ಬರ್ತಿದ್ದಾರೆ
ಪ್ರಸೆ? ನೀರು ಹರಿತೈತೆ.
ಯಾಕೆ? ಓ, ಇಲ್ಲಿದೆ.
ಅರಿಯೋದು ಅದಕ್ಕಲ್ಲ. ಜಳ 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 ಸೌಂಡ್ ಬರ್ತದೆ.
ಅವರು ಮೋಟ್ರ್ ಇದ್ದು ಅಡಿಕೆ ಗಿಡ ಹಾಕೋದು.
ಇದನ್ನು ಅಲ್ಲಿ
ಎಲ್ಲಿ?
ಏನ
ಅದ್ ನವಿಲಲ್ವಾ?
ನಾವಿಲ್ಲ ಅಲ್ಕಣ ಮಂಗ ಅದು ಅದಾದ ಬಟ್ಟೆ ಕಸಿದ ಹಾಕ್ಯಂದೈತಿ.
ಬ್ಲೂ ಕಲರ್
ಹ್ಞೂ,
ಬಾ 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 ಬಾ, ಎಷ್ಟೊಂದಿದೆ ಕಣ.
ಫ್ಲವರ್ಸ್ ಅದು.
ಫ್ಲವರ್ ಎಲ್ಲಿದೆ?
ಮೊಸಳೆ ಮೊಸಳೆ ಒಂದು ಮೊಸಳೆ ನಿಜ.
ಗಾಯ್ಸ್, ಹೊಳೆ ನೋಡಿ.
ಹಂಗೆ ಮೊಬೈಲ್ ಹಿಡ್ಕೊಂಬಾರ ಇಲ್ಲಿ.
ಹಿಂಗೆ ಸ್ಟ್ರೈಟ್ ಬರ್ರಿ ಅಂದ್ರೆ ಹಿಂಗೆ ಬರುವ ಇರ್ತಾರೆ.
ಓಯ್, ಮೊಬೈಲ್ ಹಿಡ್ಕೊಂಬ ಇಲ್ಲಿ, ಏನೋ ಒಂದು ತೋರಿಸ್ತೀನಿ.
ಹ್ಞೂ,
ಏನ್ ತೋರಿಸ್ತೆ?
ಇದೇನು ಇರ್ಬೇಕು ನೋಡು.
ನವಿಲ್ಗರಿ.
ಹ್ಞೂ
ಎಲ್ಲ ಚಿಕ್ಕದೇನೋ ಕಣೆ. ಅಲ್ಲ,
ಹ್ಞೂ, ಚಿಕ್ಕದು
ಹಾಂ,
ನವಿಲ್ಗರಿ ಅಲ್ಲ ಅದು.
ನವಿಲ್ಗರಿನೇ ಇದು.
ನವಿಲ್ ಕರಿದೆ ಪುಕ್ಕ.
ನವಿಲ್ಗರಿದೆ ಇದು, ಚಿಕ್ಕದು ಸಣ್ಣದು.
ಅವು
ಮರಿಗಳು ಇರ್ತಾವಲ್ಲ ಇರ್ತಾವನೆ.
ಹ್ಞೂ ಇದೇ ಮರ
ಹಿಡ್ಕೊಳ್ಳವ ಇದೆಯಲ್ಲ.
ಬಸ್ಸಿಗೆ ಕೊಡು. ಹ್ಞೂ, ಸಜ್ಜಿಗೆಗೆ.
ಇದೈತಲ್ಲ, ಇದು ಹಾಕಿ.
ನಾನು ಈ ಕಡೆ ಕಷ್ಟ ಆಯ್ತು.
ಅದೇ. ಹ್ಞೂ,
ಇದೇನು ಹಿಂಗಿಟ್ಟಾರಲ್ಲ ದನ ಹೊಡೆಯಕ್ಕೆ.
ಒಡೆಯಕ್ಕೆ ಮೊಸಳೆ ಬಂದರೆ ಊಟ ಹಾಕಿ ನೋಡಿದ್ವಿ. ಇದೊಂದು ಅವನು ಗಿಡಕಂತ ಹಾಂ
ಏ ಫಿಶ್ ಇದೆ ಅಣ್ಣ ಅಲ್ಲಿ, ಸಣ್ಣ ಸಣ್ಣ ಮೀನ್ ನೋಡಲ್ಲಿ.
ಎಲ್ಲಿ?
ಅಲ್ಲೇ ಒಂದ್ ಮೀನ್ ಐತೆ
ಸಣ್ಣವು ಸಣ್ಣವು ತಾನೇ ಮಾಡ್ತವೆ.
ನೋಡಿ, ಇಲ್ಲೇ ಒಂದೈತೆ, ಕಾಣಿಸ್ತೈತಾ ಅದು?
ಹ್ಞೂ,
ತುಂಬೆ
ನಾಯಿ
ಹ್ಞೂ, ಒಂದು ಆರು ತಿಂಗ್ ಒಂದು ಆರು ದಿನ ತಿಂಗ್ ನೋಡ್ತೀನಿ ನಾನೇ.
ಇಲ್ಲಿ ಚಿಕ್ಕ ಮೀನಿದ್ದಾವೆ
ಏನೋ ಇಲ್ಲೊಂದು ಫ್ಲವರ್ ಇದೆ, ಬಾಗನ
ಹಾಂ, ಅದು ನಾವು ಲಾಸ್ಟ್ ಟೈಮ್ ಹೋಯ್ತಲ್ಲ ಈಜುಡಿಯಕ್ಕೆ, ಅದು ಇಲ್ಲಿದು ಲಾಸ್ಟ್ ಟೈಮ್ ಬೈಕ್ ಹೋಯ್ತು ಈಜುಡಿಯಕ್ಕೆ.
ಅಣ್ಣ. ಅಲ್ಲಿ ಮೀನಿದ್ದಾವೆ, ಬಟ್
ಏನು ಇಲ್ಲಿ
ಅದೇ
ಕಾಣಿಸ್ತಿಲ್ಲ.
ಬಾಗನೋ ಒಂದು ಫ್ಲವರ್ ಇದೆ.
ಅದು ಬೇಸ್ ಬೇರೆ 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 ಒಳಗೆ ಹೋಗಿತ್ತಲ್ಲ, ಬೇರೆ ಒಳಗೆ ಬೇರೆ ಬೇರೆ. ಹ್ಞೂ, ಅದೇ ಇದು ಮರಳೆಲ್ಲ ಇತ್ತಲ್ಲ, ಮರಳು ಮರಳು ಕಾಡು ಕಾಡೊಳಗೆ. ಇಲ್ಲ, ಅಲ್ಲಿ ಹೋಗಿಲ್ಲ, ಎಲ್ಲಿ ಅದು.
ತುಂಬ ದೊಡ್ಡದಿದೆ.
ಹಾಂ ಹಾಂ, ಕರೆಕ್ಟು. ಹಾಂ, ನಿಮ್ಮ ಮನೆಯಿಂದ ಫುಲ್ ಮುಂದಕ್ಕೆ ಹಂಗಿದ್ದು ಒಂದು ದೊಡ್ಡ ಹಳ್ಳ ಐತಲ್ಲ, ಹೊಲದೊಳಗಷ್ಟೇ ಬಂದೆ.
ನೋಡು, ನಿನ್ ಡ್ರೆಸ್ ಕಲರ್
ಹಾಂ ಹಾಂ, ಖಾಲಿ ಹೊಲ್ದೊಳಗೆ
ತೆಗಿಯ, ಒಂದು ಫೋಟೋ ತೆಗಿಯ. ಏ ತಡಿಯೋ ಅಮ್ಮ.
ಜಿಂಗಿರ್ತಾವನೆ.
ಮಲ್ಲಿಗೆ ಓಂ ಬರುತ್ತಲ್ಲ, ಒಂದು ಬರುತ್ತೆ. ಹ್ಞೂ, ಇಲ್ಲ ಮಾಡಿ ಎಲ್ಲ ಏನು ಇಲ್ಲ.
ಆ ತೆಂಗಿನ ಕಾಯಿ ಸಿಗಲ್ಲ, ಒಳಗೆ ಹೋಗ್ತವೆ.
ತಕ್ಕಂತಾರಲ್ಲ ಗಣಪನಕ್ಕೆ ಬೈದಾಕಂತ ಹೇಳ್ಕಂತಾರೆ.
ಇದ್ರ ಸೇಲ್ಕಲ್ಲ ಹೋಗ್ತೀವಿ ನೋಡಿ ಇಲ್ಲಿ.
ಸೊ ಹೊಳೆ ನೋಡ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ಬರ್ತಾ ಇಲ್ಲಿ ನವಿಲ್ ಆಟ ಆಡ್ತಾ ಇದ್ವು ನೋಡಿ. ಫಿಶ್ ರೆಡಿ ಇದೆ, ಟೇಸ್ಟ್ ನೋಡೋಣ ಬನ್ನಿ ಗಾಯ್ಸ್.
ಇದು ಎಲ್ಲ ನಾನು ಹೇಳಿದ್ದು ಮತ್ತೆ ಫ್ರೈ ಮಾಡುವಾಗ ಚೆನ್ನಾಗಿತ್ತು, ಚೆನ್ನಾಗಿ.
ಬಾ.
ನಾನು ಆಫ್ ಮಾಡ್ತಾ ಇಲ್ಲ ಇಲ್ಲ.
ಮಾತಾಡಿಸೋಣ.
ಇಲ್ಲ.
ಎದುರ್ತಾನೆ.
ಎದ್ರದಲ್ಲ, ಎದ್ರ ಹುಡುಗಿ ಕಾಳ ಹಾಕ್ಯಾರಂತ.
ಏ ಇಲ್ಲ.
ನಿನ್ನ ನೋಡಿ ಅದ್ರ
ಕಾಳು ಹಾಕಿರಿ, ಅದ್ರಕ್ಕೆ ಯಾಕೆ ಪಡ್ಬೇಕು?
ಗೊತ್ತಿಲ್ಲ.
ನಿಂಗ್ ಗೊತ್ತಲ್ಲ ಏನು? ನಮಗೆ ಗೊತ್ತಿಲ್ಲ, ಆಶಕ್ಕೂ ಗೊತ್ತು.
ಹುಡುಗಿರು ಬೇರೆ ಬಿಟ್ಬಿಟ್ರಿ, ನಿಮ್ ತಂಗಿಯರ್ ಬೇರೆ ಮದುವೆ ಮಾಡ್ಬೇಕು.